ನನ್ನ ಮಗ ಎಲ್ಲಿ ಹೋಗ್ಯಾನ? ಎರಡನೇದವ ಹುಡುಗಿ ಕುಟಾಗ ಏನು ಅಡ್ಡಾಡಕ್ ಹೋಗ್ಯಾನ ಏನು? ಸಂಜೆ ಮುಣುಗಿ ಬೆಳಕು ಕರೆದ್ರೂ ಇನ್ನೂ ಮನೆಗೆ ಬಂದಿಲ್ಲ. ಎಲ್ಲಿ ಹೋಗಿದ್ದಾನ? ಕಡೆಗೆ ಒಂದು ಫೋನರ ಮಾಡ ನೀರು. ಹಲೋ ಅಜ್ಜ, ಎಲ್ಲಿದ್ದಿಲ್ಲ?
ಯವ್ವ, ಫ್ರೆಂಡ್ಸ್ ಜೊತೆಗೆ ಹೊರಗೆ ಬಂದನಿ ಬೇ, ಬರ್ತೇನೆ ಈಗ.
ಅದೇನಿಲ್ಲ ಈಗ ಹೇಳಕತ್ತೀರಿ? ನಾ ಫೋನ್ ಮಾಡಿದ ಮ್ಯಾಗ ಫ್ರೆಂಡ್ ಜೊತೆಗೆ ಹೊರಗೆ ಬಂದೀನಿ, ಬರ್ತೇನೆ ಅಂತ ಹೇಳಿ. ನೀನ್ ರಾತ್ರಿನ ಬರ್ಬೇಕಾಗಿದ್ದ, ಬೆಳಕು ಕರೆದ್ರು ಬಂದಿಲ್ಲ. ಒಂದಿಟ್ಟು ಹೇಳ್ಬೇಕು, ಫೋನ್ ಮಾಡ್ಬೇಕು, ಮನ್ಯಾಗ ಗಾಬರಿ ಕರ ಅನ್ನೋದು ಒಂದಿಟ್ಟು ಅರಿವಿಲ್ಲ ನೀನು ಜನ್ಮಕ್ಕ.
ಇಲ್ ಬೇವ, ನಾನು ಫೋನ್ ಮಾಡಿ ಹೇಳ್ಬೇಕಂದೆ, ಫೋನ್ ಸ್ವಿಚ್ ಆಫ್ ಆಗಿತ್ತು. ಚಾರ್ಜ್ ಇಟ್ಟನಿ, ಆಮ್ಯಾಗ ಮಾಡಿದ್ರತಂತ ಮಕ್ಕೊಂಡನಿ, ನಿದ್ದೆ ಹತ್ಬಿಟ್ಟೈತಿ. ಬೆಳಕ್ ಹರಿದ ಮ್ಯಾಗ ಎಚ್ಚರಾಗೈತಿ ನೋಡು. ನಿನಗ್ ಮಾಡ್ಬೇಕನ್ನಷ್ಟೊತ್ತಿಗೆ ನೀನ ಮಾಡಿದಿ. ಈ ಬರ್ತೇನೆ ಬೇ, ಇನ್ನೊಂದಿಟ್ಟು ಹೊತ್ತಿಗೆ ಬಂದ್ಬಿಡ್ತೇನೆ.
ಆ ಆತ ಆತ್ ತಗೋ, ಲಘು ಬಾ. ನಿಮ್ಮ ಅಪ್ಪಗಿನ್ನೂ ಏನು ಹೇಳಿಲ್ಲ. ಕೇಳ್ದ ಒಳಗೆಲ್ಲ ಮಕ್ಕೊಂಡಿರ್ಬೇಕಂತ ಹೇಳೇನಿ. ಅವ ಇನ್ನೊಂದ್ಸರಿ ಕೇಳೋದ್ರಾಗ ಮನ್ಯಾಗಿರ ಏನ?
ಹಾ, ಆತು ಬೇ, ಬಂದೆ ಬಂದೆ. ಒಂದಿಟ್ಟು ನಾಷ್ಟ ಮಾಡಾಕತ್ತೇನಿ, ಮಾಡಿ ಬರ್ತೇನಿ.
ಆತ ಸರಿ, ಇಡ್ಲೇ?
ಹಾ ಹಾ ಆತ್ ತಗೋ, ನೀನೇನ್ ಚಿಂತೆ ಮಾಡ್ಬೇಡ, ಬರ್ತೀನಿ ನಾನು.
ಮಕ್ಕಳು ಹೇಳ್ದ ಕೇಳ್ದ ಹೊರಗೆ ಅಡ್ಡಾಡಕ್ ಹೋದ್ರ ಮನ್ಯಾಗ ತಂದೆ ತಾಯಿ ಎಷ್ಟು ಗಾಬರಿ ಅಕ್ಕಾರ ಅನ್ನೋದು ಅವ್ರಿಗೆ ಅರಿವಿರೋದಿಲ್ಲ ನೋಡ್ರಿ. ಹಾ, ನಿಮ್ಮ ಮನ್ಯಾಗೂ ಯಾರು ಇಂಥ ಕ್ಯಾಟಗರಿ ಸೇರ್ದಾರ ಇದ್ರ ಕಮೆಂಟ್ ಮೂಲಕ ತಿಳಿಸ್ರಿ. ಪರಕ್ಕ, ಏನು ಒಬ್ಬಕ್ಕೆ ಕುತ್ಕೊಂಡು ಯೋಚನೆ ಮಾಡಕತ್ತಿ ಯಾಕ? ಇವ ಅಜ್ಜ ಇನ್ನೂ ಮನೆಗೆ ಬಂದಿರ್ಲಿಲ್ಲ, ಅವಾಗ ಫೋನ್ ಹಚ್ಚಿ ಕುತ್ಕೊಂಡೆ. ನಿನ್ ಕೆಲ್ಸಕ್ಕೆ ಹೋದವ ಇನ್ನೂ ಮನೆಗೆ ಬಂದಿಲ್ಲ, ಎಲ್ಲೋ ಫ್ರೆಂಡ್ ಜೊತೆ ಹೊರಗೆ ಹೋಗ್ಯಾನಂತ ನೋಡಿ. ಹೇಳ್ದ ಕೇಳ್ದೆ ಏನು ಮಾಡ್ತೀವಿ? ಹೌದನ, ಬರ್ತಾನೆ ಹೇಳ. ನಾಷ್ಟ ಆತನಿಲ್ಲ? ಇನ್ನೂ ಮಾಡಿಲ್ಲ ಬಿಡೆಯವ, ಇನ್ ಮ್ಯಾಗ ಮಾಡ್ಬೇಕು. ಬಾರ, ಕುತ್ಕೋ ಬಾರ. ಮತ್ತೇನು ಶಂಕ್ರಿಯವ, ನೀವು ಮತ್ತು ಲಕ್ಷ್ಮೀ ಪೂಜೆ ಮಾಡಿರೇನೆ ಇಲ್ಲ? ಇಲ್ಲ ಪರಕ್ಕ, ನಾವು ಇನ್ನ ಇವತ್ತ ಮಾಡ್ಬೇಕಂತ ಕೇಳಾಡಿದ್ವಿ. ನಮ್ಮ ಓಣ್ಯಾಗ ಎಲ್ಲಾರು ಶುಕ್ರವಾರ 8ನೇ ತಾರೀಕಿಗೆ ಮಾಡ್ತೇನೆ ಅಂದ್ರವ. ಅದಕ್ಕೆ ನಾನು ಒಬ್ಬಾಕಿ ಏನು ಮಾಡೋದು ಇವತ್ತು ಅಂತ ಹೇಳಿ ನಾನು 8ನೇ ತಾರೀಕಿಗೆ ಮಾಡ್ತೇನೆ. ಹೋಲ್ ಬಿಡ, ಒಂದ ಓಣ್ಯಾಗ ನೀನೊಂದು ಥರ ಮಾಡೋದು, ಅವ್ರೊಂದು ಥರ ಮಾಡೋದು ಚಂದ ಇರಂಗಿಲ್ಲ. ಹೋದ್ರು ಒಂದೇ ಸರಿಗೆ ಮಾಡಿದ್ರೆ ಚಂದ ಅದು. ಪರವ, ಹಾ, ಬಾರ್ಬಿ ದೊಡ್ಡವ, ಏನು ಯೋಚನೆ ಮಾಡ್ಕೊಂತ ಕುಂತ ಬಿಟ್ಟಿ? ಏನು, ಯಾಕ, ಏನು ಸಮಾಚಾರ? ಏನಾರ ಆತನ? ಈ ಮುದುವಿಗೆ ಬ್ಯಾರೆದವ್ರ ಮನೆ ವಿಚಾರ ಭಾಳ ಬೇಕು ನೋಡಿಕಿಗೆ. ಹಂಗೇನಿಲ್ಲ ಬೇ ದೊಡ್ಡವ, ಸುಮ್ಮನೆ ಕೂತಿದ್ದೆ. ಅಷ್ಟೊತ್ತಿಗೆ ಶಂಕರ ಬಂದ್ಲ, ಶಂಕರನ್ ಕೂಟ ಮಾತಾಡಕತ್ತಿದ್ದೆ. ನಾಷ್ಟ ಆತನ ಬೇ? ಹ್ಞೂ ಹ್ಞೂ ತಂಗಿ ಪರವ, ತಿಂದೆ. ಅವಲಕ್ಕಿ ಮಾಡಿಲ್ಲ ಮಗ ಸೊಸಿ, ಅವಲಕ್ಕಿ ತಿಂದೆ. ಏನು ಬಿರುಸ ಮಾಡಿಬಿಟ್ಟ ಬಿಡ, ಒಂಚೂರು ರುಚಿನ ಮಾಡೋದಿಲ್ವಾ? ಏನು ಮಾಡ್ತತೆ ಏನ್ವಾ? ನಮ್ಮ ಕಾಲದಾಗ ಎಷ್ಟು ರುಚಿ ಆಗೋದು ಮಾಡಿದ್ರೆ ಹಂಗ ಹಂಗ ತುಟಿಲೇ ಕಡ್ಕೊಂಡು ತಿನ್ಬೇಕು. ಯಮ್ಮ, ಆಗಿನ ಕಾಲದಾಗ ಬಾಯಾಗ ಹಲ್ಲಿ ಇರ್ತಿರ್ಲಿಲ್ಲ ನಾ ಯಾರಿಗೆ, ತುಟಿಲ ಕಡ್ಕೊಂಡ್ ತಿನ್ನೋರನ್ನ. ಮಾಡಿದ್ರೆ ಅಡಿಗೆ ಅಷ್ಟು ರುಚಿ ಇರೋದು. ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ರೆ ಅಷ್ಟು ಚಂದ ಮೆತ್ತಗ ಹಂಗ ರೇಷ್ಮಿ ರೇಷ್ಮಿ ಇದ್ದಂಗೆ ಇರೋವು. ಆ ಅರ್ಥದಾಗ ಹೇಳಿದೆ, ಯಾರ ತುಟಿಲೆ ತಿನ್ನಾಕ ಬರ್ತೈತೇನ? ನಾನು ಗೊತ್ತಿಲ್ದಂಗ ಹಳೆ ಕಾಲದಾಗೆಲ್ಲ ಬರೀ ರೊಟ್ಟಿ ಚಪಾತಿ, ಚಪಾತಿನೂ ಇಲ್ಲ, ರೊಟ್ಟಿ, ಬರೀ ಜೋಳದ ಮುದ್ದಿ, ರಾಗಿ ಮುದ್ದಿ, ರಾಗಿ ರೊಟ್ಟಿ, ಅನ್ನ ಉಂಡಿದ್ದು ದಿನಾನ ಇಲ್ಲ ಅಂತ ಹೇಳಕ್ಕೆ ನಮ್ಮಮ್ಮ. ಅಂತದ್ರಾಗ ನೀನು ಅವಲಕ್ಕಿ ಉಪ್ಪಿಟ್ಟು ಯಾವತ್ತಿಂದೇವ? ನೀ ಭಾಳ ಬೆಂಡ್ಲಿದಿ ನೋಡ್ಲಿ.
ಅಜ್ಜ ಭತ್ತ ಬೆಳಿತಿದ್ದ, ಅವಾಗ ಅಕ್ಕಿ ಮಾಡಿಸ್ತಿದ್ವಿ, ಅವಲಕ್ಕಿ ಮಾಡಿಸ್ತಿದ್ವಿ, ಗೋಧಿ ಹಾಕೋರು ಗೋಧಿ ರವೆ ಹೊಡಿಸ್ತಿದ್ವಿ, ಚಪಾತಿ ಮಾಡ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ನೀ ಸಣ್ಣಕ್ಕಿದ್ದಾಳ, ನಿನಗೇನು ಗೊತ್ತಾಗೋದಿಲ್ಲ, ನೀ ಹುಟ್ಟಿದ್ದೇ ಇಲ್ಲ. ದೊಡ್ಡವ ನೋಡಪ್ಪರವ ಹೆಂಗ್ ಕೇಳ್ತಾಳಿಕಿ. ಆ ಇಲ್ಲಿ ಹೇಳ್ಬೆ, ಆಕೆ ಹಂಗ ನಕಲಿ ಮಾಡಾಕತ್ತಾಳ ನಿನಗ, ನೀನೇನ್ ಅದನ್ನ ಸೀರಿಯಸ್ ಆಗಿ ತಿಳ್ಕೊಬೇಡ. ಹ್ಞೂ ತಂಗಿ, ಜಳಕ ಪೂಜಿ ನಾಷ್ಟ ಎಲ್ಲ ಹಾಗೆ ಮಾಡೇ ಕುಂತೀನ. ಹ್ಞೂನ್ ಬೇ, ನಾವು ಜಳಕ ಪೂಜೆ ಆಗೈತಿ ಬೇ, ಇನ್ನೂ ನಾಷ್ಟ ಮಾಡಿಲ್ಲ, ಮಾಡ್ಬೇಕು. ನಿಂದ ಮಾಡ್ಕೊಂಡ ಬಂದೇನ್ ಬೇ? ಜಳಕ ಮಾಡಿ ಒಂದು ನನ್ನ ಸೀರೆ ಒಂದಿತ್ತ ಅಲ್ಲೇ ಬಚ್ಚಲ ಮನ್ಯಾಗ ತೊಳೆದು ಹಾಕಿ ಜಳಕ ಮುಗಿಸ್ಕೊಂಡು ಬಂದು ಪೂಜೆ ಮಾಡಿ ಅವಲಕ್ಕಿ ಮಾಡಿದ್ಲ, ತಿಂದು ಬಂದೆ. ಹ್ಞೂ ಪಾರಕ್ಕ, ಈಕಿ ಮುಗಿಸ್ಕೊಂಡು ಅಂಗಳ ಕುತ್ಕೋತಾಳ ಈಗ. ಹೋಗೋರು ಬರೋರು ಎಷ್ಟು ಮಂದಿ ಹೋದ್ರೆ ಎಷ್ಟು ಮಂದಿ ಬಂದ್ರ ಅಂತ ಲೆಕ್ಕ ಹಾಕೋತಿಲ್ಲ ಕುಂದಿರ್ತಾಳ ಈಕಿ. ಪಾರಕ್ಕ, ಏನ ಶಂಕ್ರಿವ, ನಿಮ್ಮ ದೊಡ್ಡವ್ಗ ಒಂದು ಬುಕ್ಕು ಪೆನ್ನು ಕೊಟ್ಬಿಟ್ರೆ ಎಷ್ಟು ಮಂದಿ ಹೋದ್ರೆ ಎಷ್ಟು ಮಂದಿ ಬಂದ್ರ ಅಂತ ಲೆಕ್ಕ ಹಾಕ್ತಿರ್ತಾಳ ನೋಡು, ಕಡೆಗೆ ಬರೆದು ಇಟ್ಕೊಂಡ್ಬಿಡ್ತಾಳ ನೋಟ್ಸ್ ಮಾಡಿ. ಪರವ ಏನ ಗುಸು ಗುಸು ಪಿಸಿ ಪಿಸಿ ಅನ್ನಕತ್ತಾಳ ಆಕಿ? ಏನಿಲ್ಲ ಹೇಳ್ಬೆ, ಹಂಗ ಏನ ಮನಿ ವಿಚಾರ ಹೇಳಾಕತ್ತಿದ್ಲ. ನಂದ ಮಾತಾಡ್ಕೊಂಡಂಗಿತ್ತವ ಅದು. ಪ್ರೇಮಿ, ಏನ್ ಈ ಕಡೆ ಬಂದ್ಬಿಟ್ಟಿ? ಏ ಪಾರಕನ್ ಕಡೆಗೆ ಒಂದಿಟ್ಟು ಕೆಲ್ಸ ಇತ್ತೇಳ ಬಂದಿದ್ದೆ. ಬಾ ಬಾ ಪ್ರೇಮ, ಕುತ್ಕೋ ಬಾರೆ. ಚಾ ನಾಷ್ಟ ಆತನ? ಹ್ಞೂ ಪರಕ್ಕ ಆತ. ಹಂಗ ಸಂಜೆ ಮುಂದ ಪರಕ್ಕ ಉಡಿ ತುಂಬಿಸ್ಕೊಂಡು ಹೋಗವ. ಹಾ ಶಕ್ರಿಯವ, ನೀನು ಬಾರ. ಇಲ್ಲೇ ಸಿಕ್ಕಿದಿ, ನಿಮ್ಮ ಮನೆಗೆ ಬರ್ಬೇಕಂದೆ, ಮತ್ತೆ ನಿಮ್ಮ ಮನೆಗೆ ಬರಲಿ, ನೀ ಇಲ್ಲೇ ಬಂದಿಯಲ್ಲ, ಇಲ್ಲೇ ಹೇಳ್ಬಿಡ್ತೀನಿ, ಬಂದ್ಬಿಡ. ಮತ್ತೆ ನಿಮ್ಮ ಮನೆಗೆ ಬಂದು ಹೇಳಿಲ್ಲ ಉಡಿ ತುಂಬಿಸ್ಕೊಳಕ ಅಂತೇಳಿ ಬೇಸರ ಮಾಡ್ಕೋಬೇಡ ಏನ? ಪ್ರೇಮವ, ಈಗೇನ ಉಡಿ ತುಂಬಿಸಕ್ ಕರೆಯಕತ್ತೀವಿ? ಅಯ್ಯ ಪಾರಕ್ಕ, ಇವತ್ತು ವರಮಹಾಲಕ್ಷ್ಮಿ ಪೂಜೆ ಅಲ್ಲನ? ಹೌದು, ಈಗ ಶಂಕರ ಅನ್ನಕತ್ತಿದ್ಲ, ಅವ್ರ ಓಣ್ಯಾಗೆಲ್ಲ 8ನೇ ತಾರೀಕು ಮಾಡ್ತಾರ, ಇವತ್ತ ಮಾಡೋಣ ಅಂದೆ, ಮಾಡ್ಲಿಲ್ವಾ, ಎಲ್ಲಾರು ಅವತ್ತ ಮಾಡತ್ತಾರ, ನಾನು ಅವತ್ತ ಮಾಡ್ತೀನಿ ಅಂದ್ಲ. ಹಂಗಾರೆ ನೀನು ಇವತ್ತ ಮಾಡೀನ? ಹ್ಞೂ ಪರಕ್ಕ, ಇವತ್ತ ಮಾಡೀನಿ. ಪರಕ್ಕ, ನಮ್ಮ ಮನೆಗೆ ಸಂಜೆ ಮುಂದೆ ಬಂದು ಉಡಿ ತುಂಬಿಸ್ಕೊಂಡು ಹೋಗವ. ಮಂಗಳವ, ಇವತ್ತು ನೀವು ಮಾಡ್ರಿನ? ಮಂಗಳವ, ವರಮಹಾಲಕ್ಷ್ಮಿ ಪೂಜೆ ಇವತ್ತು ನೀವು ಮಾಡ್ರಿನ? ಹ್ಞೂ ನಾ ಪರಕ್ಕ, ನಾವು ಮಾಡೀವಿ ಇವತ್ತು. ಕ್ಯಾಲೆಂಡರ್ದಾಗೆಲ್ಲ ಇವತ್ತ ಇತ್ತ. ನಾನು ನಮ್ಮ ಮನ್ಯಾಗ ನಮ್ಮ ಅಕ್ಕನ ನಮ್ಮ ಅತ್ತಿನ ಎಲ್ಲಾರನ್ನ ಕೇಳಿದೆ, ಇವತ್ತ ಮಾಡಿಬಿಡ ಇವ ಕ್ಯಾಲೆಂಡರ್ದಾಗ ಇವತ್ತ ಐತಿ ಅಂದ್ಬಿಟ್ರ. ಅದಕ್ಕೆ ಮತ್ತೆ ಯಾವಾಗಿದ್ರು ಮಾಡೋದಂತ ಇವತ್ತ ಮಾಡ್ಬಿಟ್ಟು ನೀವ. ಹಂಗಾರ ಸಂಜೆ ಮುಂದೆ ಉಡಿ ತುಂಬಿಸ್ಕೊಂಡು ಹೋಗ. ಹಂಗಾರ ಏ ಏ ಶಂಕರಮಕ್ಕ, ನೀನು ಇಲ್ಲೇ ಅದಿನ? ಹಂಗಾರ ನೀನು ಬಂದು ಉಡಿ ತುಂಬಿಸ್ಕೊಂಡು ಹೋಗು. ಹಾಂ ಮಂಗಳವ, ಮತ್ತೆ ಎಡಿಗೆಲ್ಲ ಏನೇನು ಮಾಡಿರ್ತೀರಿ ನೀವು? ಬ್ಯಾಳೆ ಹಾಕಿರ್ತೇವ ಶಂಕರಮಕ್ಕ, ಬ್ಯಾಳೆ ಹಾಕಿ ಒಂದಿಟ್ಟು ಮೈದಾ ಹಿಟ್ಟು ಕಲ್ಸಿರ್ತೇವಲ್ಲ, ಕಡುಬು ಮಾಡ್ತೀವಿ, ಅದ್ರಾಗ ಒಂದಿವ್ಸ ಹೋಳ್ಗೆ ಮಾಡಿರ್ತೀವಿ, ಅದೇ ಹಿಟ್ಟಿನಾಗ ಒಂದೆರಡು ಪುರಿ ಮಾಡಿರ್ತೀವಿ, ಒಂದೆರಡು ವಡಿ ಮಾಡಿರ್ತೀವಿ. ಮಾಡಿ ಹಿಂದಿನ ದಿವಸ ಒಂದೆರಡು ಚಕ್ಲಿ ಉಂಡಿ ಅದಕ್ಕೆ ಕಟ್ಟಿರ್ತೇವೆ, ಮಾಡಿ ಮುಗಿಸಿಬಿಡ್ತೇವ.
ಮಂಗಳವ್ವ, ಇಷ್ಟೆಲ್ಲ ಮಾಡ್ತೀರಾ ನೀವು? ಯವ್ವ, ಎಷ್ಟೊತ್ತಿನಾಗ ಎದ್ದು ಮಾಡ್ತೀವ ಇಷ್ಟು ಕೊಂಡ ಎಲ್ಲ? ಏನ್ ಬೆಳಗ್ಗೆ 3 ಗಂಟೆಗೆ ಎದ್ದು ಮಾಡ್ಬಿಡ್ತೇನವ. ಯಾಕ ನೀ ಎಲ್ಲ ಮತ್ತೆ ಕಡುಬು ಹೋಳಿಗೆ ಮಾಡಂಗಿಲ್ಲನ ಪ್ರೇಮಿ? <laughs> ಯಾಕೆ ಮಾಡಂಗಿಲ್ಲ ಯವ್ವ, ಮಾಡ್ತೀನಿ, ನಾನು ಮಾಡಿರ್ತೀನಿ, ಆದ್ರೆ ಇವತ್ತು ಮಾಡಿಲ್ಲ ಅಷ್ಟೇ. ಲಕ್ಷ್ಮಿ ಏನ ಕುಂದಿಸಿ ಮತ್ತೆ ಅಡಿಗೆ ಏನ್ ಮಾಡಿ? ನನ್ನ ಗಂಡ ಪಾವ್ ಕಿಲೋ ದ್ರಾಕ್ಷಿ, ಪಾವ್ ಕಿಲೋ ಗೋಡಂಬಿ, ಬಾದಾಮಿ, ಪಿಸ್ತಾ ಎಲ್ಲ ತೊಗೊಂಬಂದಿದ್ದ, ಶಾವ್ಗಿ ತೊಗೊಂಬಂದಿದ್ದ. ಎಲ್ಲಾನು ತುಪ್ಪದಾಗ ಹುರಿದು ಶಾವ್ಗಿ ಪಾಯಸ ಮಾಡೇನಿ ನೋಡು, ಭಾರಿ ಮಸ್ತ್ ಆಗೈತಿ. ಪ್ರೇಮಿ, ಹಂಗಾರೆ ಶಾವ್ಗಿ ಪಾಯಸ ಭಾಳ ಮಾಡಿ ಅನ್ಲಿ? ಹ್ಞೂ ನಾ ಶಂಕ್ರಮ್ಮಕ್ಕ, ಭಾಳ ಮಾಡೀನಿ, ಒಂದು ನಾಲ್ಕೈದು ಮಂದಿ ತಿನ್ಬೋದು. ಪ್ರೇಮಿ, ಶಾವ್ಗಿ ಪಾಯಸ ಅಂದ್ರ ನನಗೆ ನನ್ನ ಗಂಡಗ ಭಾಳ ಇಷ್ಟ ಲೇ. ಹಂಗ ನನಗೆ ಒಂದು ಡಬ್ಬಿಗೆ ಶಾವ್ಗಿ ಪಾಯಸ ಹಾಕ್ಕೊಡ್ಲೆ, ಮನೆಗೆ ಬಂದ ನಾನು ನನ್ನ ಗಂಡ ಊಟ ಮಾಡ್ತೀವ್ಲೆ. ಮಾಡಿದ್ರೆ ಸ್ವಲ್ಪ ಈಕಿ ಡಬ್ಬಿಗೆ ತುಂಬಿಕೊಡ್ಬೇಕಂತ. ನಾನು ಸುಮ್ಮನೆ ಬಿಲ್ಡಪ್ ಕೊಡೋಣ ಅಂತೇಳಿ ಒಂದು ಐದಾರು ಮಂದಿಗೆ ಆಕತಿ ಅಂದೆ. ಈಕಿ ನೋಡಿದ್ರೆ ಡಬ್ಬಿನ ತೊಗೊಂಬರ್ತೇನೆ ಅಂತ. ಏನು ಹೇಳೋದಿಕ್ಕಿಗೆ? ಪ್ರೇಮಿ, ಏನು ಯೋಚನೆ ಮಾಡಕತ್ತಿ? ಏನಿಲ್ಲ ಶಂಕ್ರಮ್ಮಕ್ಕ, ನೀನು ಸಂಜೆ ಮುಂದೆ ಡಬ್ಬಿ ತೊಗೊಂಬರ್ತೀನಿ ಅಂದಲ್ಲ, ಅದಕ್ಕೆ ಎಷ್ಟೊತ್ತಿಗೆ ಬರ್ತಾಳ ಅಂತ ಹೇಳಿ ಯೋಚನೆ ಮಾಡಾಕತ್ತಿದ್ದೆ. ನಾನು ಲೇಟಾಗಿ ಬರ್ತೇನೆ, ಹರೂರಿ 7 ಗಂಟೆಗೆ ಬರ್ತೇನೆ. ನನ್ನ ಗಂಡ ಹೆಂಗೋ ಕೆಲಸದಿಂದ 8 ಗಂಟೆ 8:30 ಹಿಂಗೆ ಬರ್ತಾನ. ನಿಮ್ಮ ಮನೆಯಿಂದ ಶಾವ್ಗಿ ಪಾಯಸ ಹೋದ್ರೆ ಊಟಕ್ಕೆ ಆಕತಿ, ಅವ ಬರತ್ತಿಗೆ ಉಣ್ಣಾಕ ನೀಡಾಕ ಚಲೋ ಆಕತಿ. ಹಾಂ ತಗೋ, ಬಾ ಬಾ ಕೊಡ್ತೀನಿ. ಪಾರಕ್ಕ, ಶಂಕರಮ್ಮಕ್ಕ, ಪ್ರೇಮಿ, ನೀನು ಉಡಿ ತುಂಬಿಸ್ಕೊಂಡು ಹೋಗ್ಬಿಡು ಅಂತಿಂತ ಬಾ, ಮತ್ತೆ ಅಲ್ಲಿ ನಿಮ್ಮ ಮನೆಗೆ ಕರಿಯಾಕ ಬರಲಿ, ಇಲ್ಲೇ ಸಿಕ್ಕಿ. ಆತ್ ತಗೋ ಮಂಗಳ, ನಾ ಎಲ್ಲಿ ನೀನು ಮತ್ತೆ ಕರಿಯಾಕ ಬರಬೇಡ, ನಾನಾ ಬರ್ತೇನೆ, ನೀನು ಬಂದ್ಬಿಡು ನಮ್ಮ ಮನೆಗೆ. ಆತು, ನಾ ಹೋಗ್ತೀನಿ. ಹ್ಞೂ ಆ ಪರಕ ಬರ್ಲ್ಯಾ? ಹಾಂ ಆತು. ಪ್ರೇಮಿ, ಶಾವ್ಗಿ ಪಾಯಸ ಒಂದ ಮಾಡಿನ, ಮತ್ತು ಅನ್ನ ಸಾರು, ಮತ್ತೇನು ಪುಳಿಯೋಗರೆ, ಚಿತ್ರಾನ್ನ, ಪಲಾವು ಏನಾರು ಮಾಡಿಲೆ? ಅವನ್ನೆಲ್ಲ ಮಾಡಿನ ಶಂಕ್ರಮ್ಮಕ್ಕ, ಆದ್ರೆ ಭಾಳ ಮಂದಿಗೆ ಆಗೋಷ್ಟು ಮಾಡಿಲ್ಲ, ನಮ್ಮ ಮನೆಗೆ ಎಷ್ಟು ಬೇಕು ಅಟ್ಟ ಮಾಡೇನವ. ಹೌದನ? ಏನು ಅವೆಲ್ಲ ಏನು ಬ್ಯಾಡ ತಗೋ, ನಂಗೆ ಶಾವ್ಗಿ ಪಾಯಸ ಒಂದು ಕೊಟ್ಬಿಡಿ, ಹೆಂಗೋ ಭಾಳ ಮಾಡೇನೆ ಅಂದಲ್ಲ. ತಗೋ ಪರಕ, ಹೋಗ್ಕನಿ. ಹಾಂ, ಆಮೇಲೆ ಬರ್ರ್ಯಾ? ಹ್ಞೂ ತಗೊಳ್ಳಿ ಪ್ರೇಮಿ, ಬರ್ತೇನೆ. ಪ್ರೇಮ, ಏನು ಇವತ್ತು ಅಡ್ಗಿನ ಮಾಡ್ಬಾರ್ದಂತ ಡಿಸೈಡ್ ಮಾಡ್ಬಿಟ್ಟು ಏನೋ ಸಂಜೆನ್ಯಾಗ? ಏ ಪರಕ, ಆಕಿ ಮಾತು ಕೇಳಿದ್ರ ಅಜಬ್ ಆಗೋದ ಮನುಷ್ಯ. ಏನೇನು ಹೇಳಿದ್ಲಲ್ಲ, ದ್ರಾಕ್ಷಿ, ಗೋಡಂಬಿ, ಪಿಸ್ತಾ ಅವನ್ನೆಲ್ಲ ಹಾಕಿ ತುಪ್ಪದಾಗ ಹುರಿದು ಶಾವ್ಗೆ ಪಾಯಸ ಮಾಡ್ಯಾಳ ಅನ್ಕೊಂಡಿನ. ಏನು ಮಾಡಿರಂಗಿಲ್ಲ, ಒಂದಿಟ್ಟು ಸಜ್ಜಕನಾರ ಕಡ್ಲಿ ಬೇಳಿ ಹುಗ್ಗಿನಾರ ಮಾಡಿ ಎಡಿ ಹಿಡ್ದಿರ್ತಾಳ ಆಕಿ. ನಮ್ಮ ಮುಂದೆ ಹಂಗೆ ಬಿಲ್ಡಪ್ ಕೊಡಾಕತ್ತಾಳ. ಅದಕ್ಕೆ ಹೇಳಿದ್ದಕ್ಕಿಗೆ ನಾನೊಂದು ಡೆಬ್ಬಿ ತಂಬರ್ತೇನೆ, ನಂಗೆ ಒಂದಿಟ್ಟು ಹಾಕಿ ಕೊಡು ಅಂತೇಳಿ. ಲಾ ಆಕೇನು ಮಾಡಿರಂಗಿಲ್ಲವ್ವ, ಸುಳ್ಳು ಸುಳ್ಳು ಹಂಗೆ ಬಿಲ್ಡಪ್ ಕೊಡ್ತಾಳಕ್ಕಿ. ಯವ್ವ, ನಿನಗೆ ಹೆಂಗೆ ಗೊತ್ತಲಿ ಅದು? ನಾವು ಈಗ ಕೇಳಿ ಕೇಳಿ ಒಂದ್ಸರಿ ಇವ್ರ ಮನೆಗೆ ಊಟಕ್ಕೆ ಹೋಗಿದ್ನಿವ, ಅವಾಗ ಗೊತ್ತಾಗೈತಿ ಈಕಿ ಬಂಡವಾಳ ಏನನ್ನೋದು. ನೋಡಿದ್ರಲ್ಲ ನಮ್ಮ ವಿಡಿಯೋನ, ಈ ಥರದ ಕ್ಯಾರೆಕ್ಟರ್ ನಿಮ್ಮ ಓಣ್ಯಾಗ ನಿಮ್ಮ ಮನ್ಯಾಗ ಯಾರು ಇದ್ರ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹೊಸಬ್ರು ನೋಡೋರಿದ್ರೆ.